ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ರೈತರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕ್ ಅಂತಲೇ ಇದೆ ಅಂತಲೇ ಹೇಳ್ಬೋದು. ನೀವೇನಾದರೂ ರೈತರಾಗಿದ್ದರೆ, ನಿಮ್ಮ ಹತ್ರ ಸ್ವಂತ ಜಮೀನು ಏನಾದರೂ ಇದ್ದರೆ, ಈ ಒಂದು ಕೆಲಸನ ಜುಲೈ ಮೂವತ್ತರೊಂದರ ಒಳಗೆ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ಸರ್ಕಾರದಿಂದ ಸಿಗುವಂಥ ಯಾವುದೇ ಒಂದು ಯೋಜನೆಗಳ ಸೌಲಭ್ಯ ನಿಮಗೆ ಸಿಗೋದಿಲ್ಲ. ಅದು ಏನು ಅಂತ ಕಂಪ್ಲೀಟಾಗಿ ನಾನು ಇಲ್ಲಿ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವರು ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿದ್ದಾರೆ. ಏನು ಅಂದರೆ, ರೈತರಾಗಿದ್ದರೆ ನಿಮ್ಮ ಹತ್ರ ಒಂದು ಆರ್ ಟಿ ಸಿ ಅಥವಾ ಪಹಣಿ ಇದ್ದೇ ಇರುತ್ತೆ ನಿಮ್ಮ ಒಂದು ಜಮೀನಿಗೆ. ಈ ಒಂದು ಜಮೀನಿನ ಆರ್ ಟಿ ಎಸ್ ಅಥವಾ ಪಹಣಿಗೆ ನಿಮ್ಮ ಒಂದು ಆಧಾರ್ ಲಿಂಕನ್ನು ಲಿಂಕ್ ಮಾಡಬೇಕು, ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕು ಅನ್ನೋ ಒಂದು ಅಭಿಯಾನನ ಶುರು ಮಾಡಿದ್ದಾರೆ. ಯಾಕೆ ಈ ರೀತಿ ಲಿಂಕ್ ಮಾಡಬೇಕು ಅಂದರೆ, ಪ್ರತಿ ಒಂದು ಜಮೀನಿಗೂ ಸಹ ಇವಾಗ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಡ್ಡಾಯ ಆಗಿದೆ. ಇದು ಸರ್ಕಾರದಿಂದ ಬಂದಿರುವಂಥ ಒಂದು ಘೋಷಣೆ ಅಂತಲೇ ಹೇಳ್ಬೋದು. ನೀವೇನಾದರೂ ಇನ್ನೂ ಲಿಂಕ್ ಮಾಡಿಲ್ಲ ಅಂದರೆ ಜುಲೈ ಮೂವತ್ತರ ಒಳಗಡೆ ಖಂಡಿತವಾಗಿ ಈ ಲಿಂಕನ್ನು ನೀವು ಮರಿದಿರ ಮಾಡ್ಕೋಬೇಕಾಗತ್ತೆ. ಆಧಾರ್ ಕಾರ್ಡು ಮತ್ತು ನಿಮ್ಮ ಒಂದು ಆರ್ ಟಿ ಸಿಗೆ ಲಿಂಕನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀವೇನಾದರೂ ಲಿಂಕ್ ಮಾಡಿಕೊಂಡಿಲ್ಲ ಅಂದರೆ ನಿಮಗೆ ಯಾವುದೇ ಸರ್ಕಾರದ ಸೌಲಭ್ಯಗಳಾದಂಥ ಬರ ಪರಿಹಾರ ಆಗಿರ್ಬೋದು, ಪಿ ಎಮ್ ಕಿಸಾನ್ ಯೋಜನೆ ಆಗಿರ್ಬೋದು, ಇಲ್ಲ ಕೃಷಿಗೆ ಸಂಬಂಧಪಟ್ಟಂಥ ಸರ್ಕಾರದಿಂದ ಬರುವಂಥ ಸಬ್ಸಿಡಿಗಳು ಏನಿರುತ್ತೆ ಅವೆಲ್ಲ ಖಂಡಿತವಾಗೂ ನಿಮಗೆ ನಿಂತೋಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಬರ್ದೇ ಇರ್ಬೋದು. ಯಾಕಂದರೆ ಸರ್ಕಾರದಿಂದ ಮಾಡಿರುವಂಥ ಹೊಸ ಘೋಷಣೆ, ಇದನ್ನು ಖಂಡಿತವಾಗಿ ನೀವು ಕಡ್ಡಾಯವಾಗಿ ಮಾಡಬೇಕಾಗಿದೆ. ಇದನ್ನು ಎಲ್ಲಿ ಲಿಂಕ್ ಮಾಡೋದು ಅಂತ ನೀವು ಕೇಳೋದಾದರೆ, ನಿಮ್ಮ ಒಂದು ಊರಿನ ಕಂದಾಯ ಇಲಾಖೆ ಆಗಿರ್ಬೋದು, ಇಲ್ಲ ಕೃಷಿ ಇಲಾಖೆ ಆಗಿರ್ಬೋದು, ಅಲ್ಲಿ ಹೋಗಿ ನಿಮ್ಮ ಒಂದು ಆಧಾರ್ ಮತ್ತು ಪಹಣಿನ ತೊಗೊಂಡೋದ್ರೆ ಅವರೇ ಮಾಡಿಕೊಡ್ತಾರೆ. ಇಲ್ಲ ಅಂದರೆ ನೀವು ಮೊಬೈಲಲ್ಲೇ ಸಹಿತ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಆಧಾರ್ ಲಿಂಕ್ನ ಮಾಡ್ಕೋಬೋದು. ಅದಕ್ಕಂತಲೇ ಒಂದು ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗಿ ನೀವು ಆಧಾರ್ ಲಿಂಕ್ನ ಮಾಡ್ಕೋಬೋದು. ನೀವೇನಾದರೂ ಇನ್ನೂ ಈ ರೀತಿ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗಿ ಇವತ್ತೇ ಹೋಗಿ ನಿಮ್ಮ ಒಂದು ಆಧಾರ್ ಮತ್ತು ಪಹಣಿನ ಲಿಂಕ್ ಮಾಡಿ. ಮತ್ತು ನಿಮ್ಮ ನೀವೇನಾದರೂ ರೈತರಾಗಿದ್ದರೆ ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಸಂಬಂಧಿಕರ ರೈತರಾಗಿದ್ದರೆ ಈ ಒಂದು ವಿಡಿಯೋನ ಖಂಡಿತವಾಗಿ ಅವ್ರಿಗೆ ಶೇರ್ ಮಾಡಿ. ಸೊ ಇದರಿಂದ ಅಟ್ಲೀಸ್ಟ್ ಅವ್ರಿಗೂ ಈ ವಿಷಯ ಗೊತ್ತಾಗೋದ್ರಿಂದ ಮುಂದೆ ಬರುವಂಥ ಯಾವುದೇ ಒಂದು ಸಬ್ಸಿಡಿ ಆಗಿರ್ಬೋದು, ಇಲ್ಲ ಸರ್ಕಾರದಿಂದ ಬರುವಂಥ ಒಂದು ಯೋಜನೆಗಳ ಸೌಲಭ್ಯಗಳು ಅವರು ಮಿಸ್ ಮಾಡ್ಕೊಳ್ಳದೆ ಇರೋ ಥರ ಆಗುತ್ತೆ. ಖಂಡಿತವಾಗ್ಲೂ ಈ ರೀತಿಯ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸೊ ಎಲ್ಲರಿಗೂ ವಿಷಯ ಗೊತ್ತಾಗೋದ್ರಿಂದ ಒಂದು ಸ್ವಲ್ಪ ಆದರೂ ಕೆಲವರಿಗೆ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಇವತ್ತಿನ ರೈತರಿಗೆ ಸಂಬಂಧಪಟ್ಟಂಥ ಒಂದು ಲೇಟೆಸ್ಟ್ ಮಾಹಿತಿ. ಇದೇ ರೀತಿಯ ಯಾವುದೇ ಒಂದು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.